ಹುಷಾರಪ್ಪ, ಹುಷಾರು. ಹುಷಾರಪ್ಪ, ಹುಷಾರು.
ಬಿಗ್ ಬಾಸ್ ವಿನ್ನರ್ ಗಿಲ್ಲಿಗೆ ಮುಗಿಬಿದ್ದ ಅಭಿಮಾನಿಗಳು. ಚನ್ನಪಟ್ಟಣದ ಬೊಂಬೆನಾಡು ಉತ್ಸವ ಕಾರ್ಯಕ್ರಮದಲ್ಲಿ ಗಿಲ್ಲಿ ಕ್ರೇಜ್. ಗಿಲ್ಲಿ ನೋಡಿ ಅಭಿಮಾನಿಗಳ ಹರ್ಷೋದ್ಗಾರ. ಸ್ಟೇಜ್ ಮೇಲಿದ್ದಂತಹ ಗಿಲ್ಲಿಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ವೇದಿಕೆಗೆ ನುಗ್ಗಿದ ಗಿಲ್ಲಿ ಅಭಿಮಾನಿಗಳು. ತಕ್ಷಣ ಅಭಿಮಾನಿಗಳನ್ನ ತಡೆದು ವೇದಿಕೆಯಿಂದ ಕೆಳಗಿಳಿಸಿದ ಪೊಲೀಸರು. ಬಿಗ್ ಬಾಸ್ ವಿನ್ನರ್ ಗಿಲ್ಲಿಯನ್ನ ನೋಡೋದಕ್ಕೆ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ಸ್ಟೇಜ್ ಮೇಲೆಯೇ ಅಭಿಮಾನಿಗಳು ನುಗ್ಗಿ ಗಿಲ್ಲಿಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಮುಂದಾಗಿದ್ರು. ಆನಂತರ ಪೊಲೀಸರು ಹಾಗೆ ಅಲ್ಲಿದ್ದಂತಹ ಗಣ್ಯರು ಅಭಿಮಾನಿಗಳನ್ನ ತಡೆದಿದ್ದಾರೆ.
ಹುಷಾರಪ್ಪ, ಹುಷಾರು. ಹುಷಾರು, ಹುಷಾರು. ಏನ್ ಗೊತ್ತಾ, ನೀವೆಲ್ಲರೂ ಆರಾಮಾಗಿ ಅಲ್ಲಿದ್ರೆ ಗಿಲ್ಲಿ ಅವರು ಜಾಸ್ತಿ ಹೊತ್ತು ನಮ್ಮ ಜೊತೆ ವೇದಿಕೆ ಮೇಲೆ ಇರೋಕ್ಕಾಗುತ್ತೆ ಅಲ್ವಾ?
ಎಲ್ಲ ಚೆನ್ನಾಗಿದ್ದೀರಾ?